ಶ್ರುತಿ, ಸ್ವಲ್ಪ ಹೊತ್ತು ಬಿಟ್ಟು ಹೋಗು, ಮುಂದೆ ಎಲ್ಲಾದ್ರೂ ಹೊಂಚಾಕಿದ್ರು ಹಾಕಿರ್ತಾರೆ.
ಅಯ್ಯೋ ಬಾ ಮೀನಾ, ಹಂಗೆಲ್ಲ ಏನೂ ಆಗೋದಿಲ್ಲ, ಅವಳ ಪಾಡ ಹೋಗ್ತಾಳೆ, ನೀನ್ ಬಾ.
ಇಷ್ಟೊತ್ತು ಮನೆಯವಳು ಮನೆ ಮಗಳು ಅಂತೆಲ್ಲ ಹೇಳಿ ಇವಾಗ ಏನೂ ಆಗಲ್ಲ ಹೋಗು ಅಂತೀರಲ್ಲ. ನಿಮ್ಮನ್ನ ಒಳ್ಳೆಯವರು ಅನ್ಕೊಳ್ಳೋ ಅಷ್ಟ್ರಲ್ಲಿ ಕೆಟ್ಟವರಾಗೋಗ್ತೀರಾ.
ಏಯ್ ಸೋನಂ ಪಾಪುಡಿ, ಒಳ್ಳೆಯವ್ರನ್ನ ಕೆಟ್ಟವ್ರು ಅನ್ಕೊಳ್ಳೋದು, ಒಳ್ಳೆಯವ್ರ ಮೇಲೆ ಆಪಾದನೆ ಮಾಡೋದು ನಿನಗೆ, ನಿಮ್ಮ ಮನೆಯವ್ರಿಗೆ, ನಿಮ್ಮ ಜನ್ಮಕ್ಕೆ ಅಂಟಿರೋ ದೊಡ್ಡ ರೋಗ. ಏನು ಮಾಡೋಕ್ಕಾಗಲ್ಲ.
ಒಳ್ಳೆಯವ್ರನ್ನ ಕೆಟ್ಟವ್ರು ಅನ್ನೋದಕ್ಕೆ ನಾವೇನ್ ಮೂರ್ಖರಲ್ಲ.
ಓ ಹೌದಾ?
ಹೌದು, ಹಾಗೆ ಕೆಟ್ಟವ್ರನ್ನ ಒಳ್ಳೆಯವರು ಅಂತ ಒಪ್ಕೊಳ್ಳೋ ಅಷ್ಟು ಮೂರ್ಖರಲ್ಲ ನಾವು. ಹೊಡೆಯೋದು ನಿಮ್ ಕಸ್ಬು, ಅದು ರಾಜ್ ಅಂತ ರೌಡಿನೇ ಆಗ್ಲಿ ಇಲ್ಲ ನಮ್ಮಪ್ಪನಂತ ಒಳ್ಳೆಯವರೇ ಆಗ್ಲಿ, ನೀವ್ ಯಾರನ್ನೂ ಬಿಡಲ್ಲ. ರೌಡಿಸಮ್ ಮಾಡೋದಕ್ಕೆ ಯಾರಾದ್ರೆ ಏನು?
ಸಾಕು ಸತಿ, ಏನಂದ್ರದ್ನ ಮಾತಾಡ್ಬೇಡಿ. ನಿಮ್ಮಪ್ಪನ ಮೇಲೆ ಅವ್ರೇನ್ ಸುಮ್ನೆ ಕೈ ಮಾಡಿಲ್ಲ.
ಅಯ್ಯೋ ಲೇ, ಈ ಕುಯ್ಕುಲ್ ಮಿಠಾಯಿ ಜೊತೆ ಮಾತಾಡೇನು ಪ್ರಯೋಜನ ಇಲ್ಲ. ಬಾ ಮಮ್ಮಿನ ಗಾಡಿ ಎತ್ತು.
ಆಗಲ್ಲ ರೀ, ನಿಮ್ ಬಗ್ಗೆ ಇವಳು ಇಷ್ಟೊಂದು ಚೀಪಾಗಿ ಮಾತಾಡಿದ್ದು ಸರಿಯಲ್ಲ.
ನೋಡಿ ಮೀನಾ ಅವ್ರೆ, ನನಗೆ ಇವತ್ತು ಬೇರೆ ಯಾರೇ ಸಹಾಯ ಮಾಡಿದ್ರು ಮನಸ್ಪೂರ್ವಕವಾಗಿ thank you ಹೇಳ್ತಿದ್ದೆ. ಆದ್ರೆ ಇವರು
ಏನ್ ತಪ್ಪಾಗಿದೆ ಶ್ರುತಿ? ಇವ್ರೇನ್ ತಪ್ಪು ಮಾಡಿದಾರೆ? ಓ, ನಿಮ್ ತಂದೆಕೆನೆ ಹೊಡೆದ್ರು ಅಂತ ಕೋಪನಾ? ನಿಮ್ ತಂದೆ ಮಾಡಿದ್ ಸರಿನಾ ಅಂತ ಕೇಳಿದೀರಾ ನೀವು?
ಅವ್ರು ತಪ್ಪು ಮಾಡಿಲ್ಲ ಮೀನಾ ಅವ್ರೆ.
ಹಾಗಾದ್ರೆ ನಾನ್ ತಪ್ಪು ಮಾಡಿದೀನಿ, ನಿಮ್ ಚೈನ್ ಕದಿದೀನಿ ಅಲ್ವಾ? ಕಳ್ಳಿ ಸುಳ್ಳಿ ಮೋಸ್ಕಾತಿ ಅಂತ ನನ್ ಹುಡುಗ ಬಗ್ಗೆ ಮಾತಾಡಿದ್ದು ಸರಿ ಅಂತ ಒಪ್ಕೊಂತೀರಾ?
ನೋ ಚಾನ್ಸ್, ನನ್ ತಂದೆ ಹಾಗೆಲ್ಲ
ಮಾತಾಡಿದಿಕ್ಕೆ ಕಣಮ್ಮ ಹೊಡೆದಿದ್ದು. ನೀ ಹಾಕೊಂಡ್ ಬಿಚ್ಚಿಟ್ಟಿದ್ದ ಹಾರದಲ್ಲಿ ಚೈನ್ ಇತ್ತು. ನಿನ್ನ ದೇವಸ್ಥಾನಕ್ಕೆ ಕರೆಯೋಣ ಅಂತ ನಿನ್ ರೂಮಿಗೆ ಬಂದು ನಾನು ಅದನ್ನ ನೋಡ್ದೆ. ನಿಮ್ ತಾಯಿ ಕೈಗೆ ಆ ಚೈನ್ ಕೊಡೋಣ ಅಂತ ತಗೋತಿದ್ದೆ ಅಷ್ಟೇ. ನಿಮ್ ತಂದೆ ಅಲ್ಲಿಗೆ ಬಂದು ಚಿನ್ನದ ಚೈನ ಕಳ್ತನ ಮಾಡ್ತಿದ್ಯಾ ದರಿದ್ರ, ಹೂ ಮಾರೋಳು, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಾಗ ಬೈದ್ರು. ಗೊತ್ತಾ ಅಮ್ಮ ಈ ವಿಷಯ ನಿನ್ಗೆ?
ಅಯ್ಯಮ್ಮೋ ಬಾರಮ್ಮೋ ನೀನು, ಅವಳು ಇಷ್ಟೆಲ್ಲ ಕೇಳಿನೂ ಏನೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ನೀನು ಸುಮ್ಮನೆ ಬಾ.
ಮೀನಾ ಅವ್ರೆ, ನಿಜವಾಗ್ಲೂ ನಂಗೆ ಇದೇನು ಗೊತ್ತೇ ಇರ್ಲಿಲ್ಲ.
ನಿನಗ್ ಕೇಳೋ ವ್ಯವಧಾನನೇ ಇರ್ಲಿಲ್ವಲ್ಲ. ನಮ್ಮ ಮಾವ, ನನ್ ಗಂಡ ಎಲ್ಲ ನಿಮ್ ತಂದೆನ ಎಷ್ಟೆಷ್ಟೋ ಕೇಳ್ಕೊಂಡ್ರು, ಹಾಗೆಲ್ಲ ಮಾತಾಡ್ಬೇಡಿ ಅಂತ. ಆದ್ರೆ ನಿಮ್ ತಂದೆ ಮೀನಾ ಕಳ್ಳಿ ಕಳ್ಳಿ ಅಂತ ಅಲ್ಲಿರೋರ್ ಎಲ್ರ ಮುಂದೆನೂ ಹೇಳ್ತಾನೆ ಇದ್ರು. ಕೊನೆಗೆ ಕೆಲ್ಸ ಇಲ್ಲ, ಸಂಬಳ ಇಲ್ಲ, ಅದಕ್ಕೆ ನಿನ್ ಸೊಸೆನ ಮುಂದೆ ಬಿಟ್ಟು ಕಳ್ತನ ಮಾಡ್ತಿದ್ಯಾ ಅಂತ ನಮ್ಮ ಮಾವಂಗೆ ಎಲ್ರ ಮುಂದೆನೂ ಬೈದ್ರು. ಅವಾಗ್ಲೇ ಇವ್ರು ಅವ್ರ ಮೇಲೆ ಕೈ ಮಾಡಿದ್ದು.
ಆಸೆ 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 ಆಸೆ.